ಶಾಂತಿಯ ತೋಟ ಅಂತೇಳಿ ಏನ್ ನಾವು ಹೇಳ್ತೀವಿ ಆ ಒಂದು ಸರ್ವ ಜನಾಂಗದ ಶಾಂತಿಯ ತೋಟದ ವೇದಿಕೆ ಅಡಿಯಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರುಗಳಿಗೆ ಅಭಿನಂದಿಸ್ತಾ ಏನಿವತ್ತು ಬಾಬಾ ಸಾಹೇಬರ ಒಂದು ಆದರ್ಶಗಳು ಮತ್ತೆ ಆಲೋಚನೆಗಳನ್ನ ನಾವು ನೂರ ಮೂವತ್ತ್ ಮೂರನೇ ಜಯಂತಿ ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಶ್ರೀ ಆದಿನಾರಾಯಣ ಸಾರ್ ಅವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ವೇಣುಕಂಠೇಗೌಡರು ಸರ್ ಅವರು ಮತ್ತೆ ಅಮಾನಲ್ಲ ಸಾರ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಆ ವಿಚಾರಗಳನ್ನ ತಿಳ್ಕೊಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಂದ್ರೆ ಖಾಲಿ ನಾವು ಫೋಟೋ ಸೀಮಿತ ಆಗ್ತಾ ಇದೀವ ಇಲ್ಲ ಅವರ ಆಚಾರ ವಿಚಾರಗಳಿಗೆ ಸೀಮಿತ ಆಗ್ತಾ ಇದೀವ ಯಾವ ದಿಕ್ಕಿಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಆಲೋಚನೆಗಳನ್ನು ಮಾಡಬೇಕಾಗಿದೆ ಎಪ್ಪತ್ತ ಐದು ವರ್ಷಗಳ ಕಳೀತಾ ಇದೆ ಎಪ್ಪತ್ತ ಐದು ವರ್ಷಗಳಲ್ಲಿ ನಾವು ನಾವು ಸಂವಿಧಾನವನ್ನ ಎಷ್ಟು ಮಾತ್ರ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಬಾಬಾ ಸಾಹೇಬರನ್ನ ಎಷ್ಟು ಮಾತ್ರ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಬಾಬಾ ಸಾಹೇಬರ ವಿಚಾರಗಳನ್ನು ನಾವು ಎಷ್ಟು ಜನ ತಿಳ್ಕೊಳ್ತಾ ಇದ್ದೀವಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಕಾನೂನುಗಳನ್ನು ಎಷ್ಟು ನಾವು ತಿಳ್ಕೊಂಡಿದ್ದೀವಿ ಈ ದಿಕ್ಕಿನ ಕಡೆ ನಾವು ಹೋಗ್ಬೇಕಾಗಿದೆ ಏನಿವತ್ತು ಆ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ನಾವು ಬಹಳಷ್ಟು ವಿಚಾರಗಳನ್ನು ಮಾತಾಡ್ಲಿಕ್ಕೆ ಆಗೋದಿಲ್ಲ ಆದ್ರೇನು ಸಹ ಈ ಒಂದು ವೇದಿಕೆಯಲ್ಲಿ ಒಂದು ನಾಲ್ಕು ಮಾತುಗಳನ್ನು ನಾವು ಪ್ರಚಾರ ಪಡಿಸಬೇಕಾಗಿದೆ ಇವತ್ತು ಮತದಾನದ ಹಕ್ಕು ಏನು ಡಾಕ್ಟರ್ ಬಾಬಾ ಸಾಹೇಬರು ಎರಡು ವರ್ಷಗಳ ಕಾಲ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ನಮಗೆ ಸಂವಿಧಾನವನ್ನು ರಚನೆ ಮಾಡಿ ಈ ಭಾರತ ದೇಶಕ್ಕೆ ಅರ್ಪಣೆ ಮಾಡಿ ಈ ಭಾರತ ದೇಶದಲ್ಲಿ ಇರತಕ್ಕಂಥ ಪ್ರತಿ ಪ್ರಜೆಗೂ ಸಂವಿಧಾನ ಪ್ರತಿ ಸಮುದಾಯಕ್ಕೂ ಸಂವಿಧಾನ ಇವರು ಓನ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನಾಯಕನಲ್ಲ ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಮುನ್ನೂರ ಮೂವತ್ತಾರು ಕೋಟಿ ಜನರಾಶಿಗಳು ಏನಿದಾವೆ ಜೀವರಾಶಿಗಳಿಗೆ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದನ್ನ ನಾವು ಅರ್ಥ ಮಾಡ್ಕೊಬೇಕು ಈ ಸಂವಿಧಾನದ ಅಡಿಯಲ್ಲಿ ನಾವು ಬರ್ತಾ ಇರತಕ್ಕಂಥವರು ಯಾವುದೋ ಒಂದು ದಿಕ್ಕಿನಲ್ಲಿ ರಿಸರ್ವೇಶನ್ ಅಂದಿದ ತಕ್ಷಣ ರಿಸರ್ವೇಶನ್ಗೆ ಸೀಮಿತ ಅಲ್ಲ ಬಾಬಾ ಸಾಹೇಬ್ರು ಸರ್ವ ಸಮಾಜದ ನಾಯಕರವರು ಸರ್ವ ಜನಾಂಗದ ನಾಯಕರು ಈ ನಾಯಕರನ್ನ ನಾವು ಪ್ರತಿನಿತ್ಯ ಏನು ಇವತ್ತು ನಾವು ಬೆಳಿಗ್ಗೆ ಹೆದ್ದು ಸಂಜೆ ಮನೆಗೆ ಹೋಗ್ತೀವಿ ಅಂತಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇನೆ ನಾವು ಓಡಾಡ್ತಾ ಇದ್ದೀವಿ ಈ ಭೂಮಿ ಮೇಲೆ ಅಂತ ಒಂದು ಇದರಲ್ಲಿ ಇವತ್ತು ನಾವು ಬಾಬಾ ಸಾಹೇಬರ ಜಯಂತಿಯನ್ನ ಏನು ನಮ್ಮ ಮುಖಂಡರ ನೇತೃತ್ವದಲ್ಲಿ ಆಯೋಜನೆ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮದ ಮುಖಾಂತರ ಒಂದು ಮತದ ಮಹತ್ವವನ್ನು ತಿಳಿಸಬೇಕು ನಾವು ಜಯಂತಿಯನ್ನ ಕಿವಿಯಲ್ಲಿ ಹಾಕೊಂಡೋಗಿ ನಾಳೆ ಮತದಾನದ ದಿವಸ ನಾವು ಮರ್ತು ಬಿಡೋದಲ್ಲ ಮತವನ್ನ ನಾವು ಯಾವ ರೀತಿ ಚಲಾಯಿಸಬೇಕು ಮತದ ಮಹತ್ವವನ್ನು ನಾವು ತಿಳ್ಕೊಬೇಕು ಮತ ಯಾರಿಗಾಗಿ ಮೊದಲು ರಾಜರು ಆಳ್ತಾ ಇದ್ರು ರಾಜನ ಮಗನ ರಾಜನ ಹೊಟ್ಟೆಯಲ್ಲಿ ರಾಣಿಯ ಹೊಟ್ಟೆಯಲ್ಲಿ ಮೊದಲು ಇದ್ದಾನಂತಂದ್ರೆ ಅವರ ಮಕ್ಕಳೇ ಈ ರಾಜ್ಯವನ್ನ ಹಾಳ್ತಾ ಇದ್ರು ಈ ದೇಶವನ್ನ ಹಾಳ್ತಾ ಇದ್ರು ಆದ್ರೆ ಇವತ್ತು ಆ ಮತದಾನ ಮತದ ಮಹತ್ವ ಏನಿದೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಮಹತ್ ಮತದಾನದ ಪವರು ಇವತ್ತು ಒಂದು ಎಂ ಎಲ್ ಎನ್ ಮಾಡ್ತಾ ಇದೆ ಒಂದು ಜಡ್ ಪಿನ್ ಮಾಡ್ತಾ ಇದೆ ಒಂದು ಟಿ ಪಿನ್ ಮಾಡ್ತಾ ಇದೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರನ್ನು ಮಾಡ್ತಾ ಇದೆ ಒಂದು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಇವತ್ತು ಅಧ್ಯಕ್ಷರನ್ನ ನಾನು ಮಾಡ್ತಾ ಇದೆ ಅದು ಮತದ ಮಹತ್ವ ಇವತ್ತು ಆ ಮತದ ಮಹತ್ವ ಎಲ್ಲೋ ಒಂದು ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇದೆ ಆ ದಿಕ್ಕಿನ ಕಡೆಗೆ ಹೋದನ್ನೇ ತಡೆ ಹಿಡಿದು ಸಂವಿಧಾನವನ್ನ ನಾವು ರಕ್ಷಣೆ ಮಾಡಬೇಕಾಗಿದೆ ಇವತ್ತಿನ ದಿನಗಳಲ್ಲಿ ನಾವು ಎಷ್ಟು ಜನ ಸಂವಿಧಾನವನ್ನು ತಿಳ್ಕೊಳ್ತಾ ಇದ್ದೀವಿ ಸಂವಿಧಾನ ಯಾವ ದಿಕ್ಕಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ ಸಂವಿಧಾನವನ್ನು ಯಾವ ರೀತಿ ಉಳಿಸಬೇಕಾಗಿದೆ ನಾವು ಸಂವಿಧಾನವನ್ನು ಉಳಿಸಬೇಕು ಅಂತಂದ್ರೆ ಮತವನ್ನು ಯಾವ ದಿಕ್ಕಿಗೆ ನಾವು ಕೊಂಡೊಯ್ಯಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು ಆಲೋಚನೆ ಮಾಡಿ ಮುಂಬರುವ ಇಪ್ಪತ್ತಾರನೇ ತಾರೀಕು ಮತವನ್ನು ಕೂಡ ಚಲಾಯಿಸಬೇಕು ಬಾಬಾ ಸಾಹೇಬರು ಏನು ಮತ ಚಲಾಯಿಸಲಿಕ್ಕೆ ಅಧಿಕಾರ ಕೊಟ್ಟಿದಾರೋ ಆ ಅಧಿಕಾರವನ್ನ ಭೂತು ಪೆಟ್ಟಿಗೆ ಇಲ್ಲಿ ನಾವು ತೋರಿಸಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಮುಗಿಸೋದಕ್ಕೆ ಮುಂಚೆ ಈ ಒಂದು ವೇದಿಕೆಗೆ ನನ್ನನ್ನು ಆಹ್ವಾನಿಸಿ ನನ್ನನ್ನು ಒಂದು ನಾಲ್ಕು ಮಾತನ್ನ ಹಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು ಮತ್ತು ಕಿರಿಯ ಮುಖಂಡರಿಗೆ ಮತ್ತು ಮುಂದೆ ನಡೆದಿರ್ತಕ್ಕಂಥ ಎಲ್ಲ ನನ್ನ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಒಂದು ಸ್ಥಾನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಭಾರತ್ ನಮೋ ಬುದ್ಧಿ ಸನ್ಮಾನವನ್ನ ಮಾಡ್ತಾ ಸಾಲು ಮತ್ತು ಮಾಲಾರ್ಪಣೆ ಮಾಡ್ತಾ ಇವರಿಗೆ ಸನ್ಮಾನವನ್ನ ಮಾಡುತ್ತಿದ್ದಾರೆ ಮಾಡುತ್ತಿರುವ ಇವರೆಲ್ಲರಿಗೂ ಕೂಡ ಧನ್ಯವಾದಗಳು ಹನ್ನೆಂದು ಜನ ಏನು ವೇದಿಕೆ ಮೇಲೆ ಆಸೆರಾಗಿದ್ದೀರಿ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಶುಭಾಶಯಗಳು ಕೂಡ ಎಲ್ಲರೂ ಕೂಡ ಒಟ್ಟೆ ಹಸಿದು ನಿಂತಿದ್ದಾರೆ ಮಾಧ್ಯಮ ಮಿತ್ರರು ಬೇಗನೆ ನಿಮ್ಮ ಫೋಟೋ ಕಾರ್ಯಕ್ರಮ ಮುಗಿಸ್ಬೇಕು ಈಗ ನೆಕ್ಸ್ಟ್ ಸಾಲಿನಲ್ಲಿ ಗಣೇಶ್ ಪಾಳ್ಯ ಕಿಟ್ಟಿ ಆಗ್ಲಿ ಬೇಗನೆ ಮುಗಿಸ್ಬೇಕು ನೀವು ಆಗ್ಲಿ ಇದ್ರೆ ನಿಂತ್ಕೊಂಡಿದ್ರೆ ಆಗಲ್ಲ ಬೇಗನೆ ಮುಗಿಸ್ಬೇಕು ನೆಕ್ಸ್ಟ್ ಇದೆ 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 ನಾರಾಯಣ ಸ್ವಾಮಿ ಆಯ್ತು ನಾರಾಯಣ ಸ್ವಾಮಿ ಆಯ್ತು ಆಯ್ತು ವೆಂಕಟರಾಮಪ್ಪ ನಾರಾಯಣಸ್ವಾಮಿ ಕೊತ್ತಮಂಗ್ಳ ನಿವೃತ್ತಿ ಓಕೆ ನಿವೃತ್ತ ವೆಂಕಟರಾಮಪ್ಪ ವೇದ ಮಡಗು ರಾಮಪ್ಪ ಸುಬ್ರಹ್ಮಣ್ಯ ಮತ್ತು ಬಲಪಲ್ಲಿ ಮುರಿವೆಂಕಪ್ಪನವ್ರು ದಶರಥ್ ದಶರಥ್ ಅವರು ముందాల రెడీ ఇ వెంకటేష్ పి కృష్ణప్ప మంచప్పనూరు వెంకటరమణప్ప కొలదేవి మును వెంకటప్ప కొలదేవి మెంబర్ మును వెంకప్పన తగ్నహల్ శ్రీనివాస విరూపక్షి సిఆర్పి వెంకటేష్ మంచుగనహి కృష్ణప్ప బ్యాట్నూరు వెంకటరమణప్ప కొలదేవి మాజీ వసంతమ్మనా గుట్లూరు ఆనంద్ కురుబురి సురేష్ చల్పతి శ్రీనివాస్ చీయండళ్ళి సివి వెంకటేష్ బూడదేరు వినయ్ కుమార్ గుజనహ్లి సుబ్రమణి దయట్ ఆచే బ ఎల్ అంకరమప్ప